ಗುಡಿಯಲ್ಲಿ ಕೆಲಸ ಮಾಡುತ್ತಿರುವ ಬಡ ಸೊಸೆ Anamika ಪೂಜಾರಿ ಕೊಟ್ಟ ಪ್ರಸಾದವನ್ನು ತೆಗೆದುಕೊಂಡು ಗುಡಿಯ ಆವರಣದಲ್ಲಿ ಒಂದು ಕಡೆ ಕೂತ್ಕೊಂಡಿರುವ ತನ್ನ ಮಕ್ಕಳು ಹರೀಶ್ ಭವ್ಯ ಹತ್ತಿರ ಬರುತ್ತಾಳೆ. ಮಕ್ಕಳೇ, ಪೂಜಾರಿಯವರು ಪ್ರಸಾದ ಕೊಟ್ಟಿದ್ದಾರೆ, ಇಲ್ಲೇ ಕೂತ್ಕೊಂಡು ತಿಂತಾ ಇರಿ, ನಾನು ಗುಡಿ ಮೆಟ್ಲನ್ನ ತೊಳೆದು ಬರ್ತೀನಿ. ಹಾಗೆ ಮಮ್ಮಿ. ಮಗು ಹರೀಶು, ತಂಗಿಗೆ ತಿನ್ನಿಸ್ತಾ ಅಳದ ಹಾಗೆ ನೋಡ್ಕೋ, ಸರಿನಾ? ನಾನು ಬೇಗನೆ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ. ಹಾಗೆ ಅಮ್ಮ, ತಂಗಿನ ಚೆನ್ನಾಗ್ ನೋಡ್ಕೋತೀನಿ, ತಂಗಿನ ಅಳಲಿಕ್ಕೆ ಬಿಡೋದಿಲ್ಲ, ಪ್ರಸಾದ ಎಲ್ಲ ತಂಗಿಗೆ ಕೊಡ್ತೀನಿ, ಸರಿನಾ? ನನ್ನೊಳ್ಳೆ ಅಣ್ಣ, ನನ್ ಮಗು ಬಂಗಾರ. ಒಂದ್ ವಿಷಯ ಮಗನೇ, ಯಾರು ಬಂದ್ ಕರೆದ್ರು ಹೋಗ್ಬಾರ್ದು, ಎಲ್ಲಿಗೆ ಬಾ ಅಂತ ಕರೆದ್ರು ಹೋಗ್ಬಾರ್ದು. ಯಾರಾದ್ರೂ ಏನಾದ್ರು ಅಂದ್ರೆ ನಮ್ಮ ಅಮ್ಮಂಗ್ ಹೇಳ್ತೀನಿ, ನಮ್ಮಮ್ಮ ಇಲ್ಲೇ ನಮ್ ಹತ್ರದಲ್ಲೇ ಇದ್ದಾಳೆ ಅಂತ ಹೇಳ್ಬೇಕು. ಹಾಗೆ ಮಮ್ಮಿ, ನೀನ್ ಹೋಗು, ಆ ಮೆಟ್ಲೇನೋ ತೊಳೆದ್ ಬಾ, ನಾನು ತಂಗಿಗೆ ಪ್ರಸಾದ ತಿನ್ನಿಸ್ತಾ ಇರ್ತೀನಿ ಎಂದು ಹರೀಶ್ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಆಗಲೇ ರಮೇಶ್ ದಿಗಿಲಿನ ಮುಖದಿಂದ ಅವ್ರ ಹತ್ರಕ್ಕೆ ಬರ್ತಾನೆ. Anamika ರಮೇಶ್ನನ್ನು ನೋಡಿ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, summer vacation ಗೆ ಹೋಗ್ಬೇಕು ಅಂತ ಮಾವಯ್ಯ ಹೇಳಿದಾಗಿನಿಂದ ದುಡ್ಡಿಗಾಗಿ ಪ್ರಯತ್ನ ಮಾಡ್ತಾ ಇದ್ದಾನೆ, ಆದ್ರೂ ಎಲ್ಲೂ ದುಡ್ಡು ಹುಟ್ಟಿಲ್ಲ ಅನ್ಸುತ್ತೆ, ಈಗ ಕೂಡ ಆದಾಗಿಲ್ಲ, ದಿಗಿಲಿನಿಂದ ಇದ್ದಾನಲ್ಲ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ Anamika. ರಮೇಶ್ ಅನಾಮಿಕಳನ್ನು ನೋಡಿ ಸ್ವಲ್ಪ ದುಃಖದಿಂದ, Anamika, ದುಡ್ಡು ಹೊಂದಲಿಲ್ಲ ಕಣೆ, ಅಪ್ಪ ಹೇಳಿದ ವೆಕೇಶನ್ ಬಗ್ಗೆ ಏನ್ ಮಾಡೋಣ? ದುಡ್ಡು ಹೊಂದಿಲ್ಲ ಮಾವಯ್ಯ ಅಂತ ಹೇಳ್ಬಿಡೋಣ ರೀ. ಸರಿ Anamika. ಇನ್ನು ಅಲ್ಲಿಂದ Anamika ಹೊರಟು ಹೋಗುತ್ತಾ ಇದ್ದರೆ ಪೂಜಾರಿ ಗುಡಿಯಲ್ಲಿ ಒಂದು ಕಡೆ ಎದುರಿಗೆ ಬರುತ್ತಾರೆ. ಅಮ್ಮ Anamika. ಹೇಳಿ ಪೂಜಾರಿ ಅವರೇ. ನನ್ ಹೆಂಡತಿ ಏನೋ ತಿಂಡಿ ಮಾಡ್ಬೇಕು ಅಂತ ನಿನ್ನ ಜೊತೆಯಾಗಿ ಬಾ ಅಂತ ಕೇಳಿದ್ರು. ನೀನು ಕೆಲಸವಾದ ಮೇಲೆ ಮಕ್ಕಳನ್ನ ಕರ್ಕೊಂಡು ಮನೆಗ್ ಬಂದ್ಬಿಡಮ್ಮ, ಸರಿನಾ? ಹಾಗೆ ಪೂಜಾರಿ ಅವರೇ, ಖಂಡಿತ ಬರ್ತೀನಿ. ಅಮ್ಮನವ್ರದ್ದು ಬಹಳ ದೊಡ್ಡ ಮನಸ್ಸು, ಕೈ ಕೂಡ ದೊಡ್ಡದೇ ಸ್ವಾಮಿ. ಮಾಡಿದ ಕೆಲ್ಸಕ್ಕೆ ಕೂಲಿ ದುಡ್ಡು ಕೊಡ್ತಾಳೆ, ಹಾಗೆ ಎಲ್ಲ ತರದ ತಿಂಡಿಗಳನ್ನ ಮಕ್ಕಳಿಗಾಗಿ ಕೊಡ್ತಾಳಯ್ಯ. ಎಷ್ಟು ದೊಡ್ಡ ಮನಸ್ಸು, ಎಷ್ಟು ದೊಡ್ಡ ಕೈ ಇದ್ರೆ ಏನ್ ಲಾಭ ತಾಯಿ? ವಾರಸತ್ವವಿಲ್ಲ, ಯಾವ ದೇವ್ರೂ ಕರುಣಿಸ್ಲಿಲ್ಲ. ನಿನ್ನನ್ನೇ ನನ್ನ ಮಗಳಾಗಿ ನೋಡ್ಕೋತಾ ಇದ್ದೀವಿ, ಅದೇ ನನ್ನ ಅದೃಷ್ಟ ಪೂಜಾರಿಯವರೇ. ಇಲ್ಲಿ ಮಾತ್ರ ಪೂಜಾರಿಯವರೇ ಅಂತ ಕರೆ ಹತ್ರ, ಮನೆ ಹತ್ರ ಮಾತ್ರ ತಂದೆಯವರೇ, ಸ್ವಾಮಿಯವರೇ, ಅಯ್ಯನವರೇ ಅಂತೀಯ. ಯಾಕಮ್ಮ ಹೀಗೆ? ನಿಮಗೆ ಎಲ್ಲಿ ಸಿಗಬೇಕಾದ ಗೌರವ ಅಲ್ಲಿ ಸಿಗ್ಲೇಬೇಕು, ಅದೇ ನಾನು ಕೋರ್ಕೊಳ್ಳೋದು. ನೀವು ಹೋಗಿ, ನಾನು ಮೆಟ್ಲು ತೊಳೆದು ಮಕ್ಕಳನ್ನ ಕರ್ಕೊಂಡು ಮನೆಗೆ ಬರ್ತೀನಿ ಎಂದು Anamika ಹೇಳುತ್ತಲೇ ಆ ಪೂಜಾರಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಬೆಲೆ ಬಾಳುವ ಮನೆ ಮುಂದಿರುವ ಲಾನ್ನಲ್ಲಿ ಸೋಫಾದಲ್ಲಿ ಮಾಡರ್ನ್ ಶಾರದಾ ತನ್ನ rich close friends Sulochana, Aparnadevi ಜೊತೆಗೆ summer vacation ಬಗ್ಗೆ ಮಾತನಾಡ್ತಾ ಇರ್ತಾಳೆ. ಹೇಳ್ರೆ, ಈ summer vacation ಎಲ್ಲಿಗೆ ಹೋಗೋಣ ಅಂತೀರಾ? ಎಲ್ಲಿಗೆ ಹೋದ್ರೂ ಬರ್ತೀವಿ ಹೊರತು ನಿನ್ನ ಬಡ ಸೊಸೆನ ಕರ್ಕೊಂಡು ಮಾತ್ರ ಬಂದ್ರೆ ನಾನು ಬರಲ್ಲ.
ರಿಚ್ ಆದ ನಾವು ಹೋಗ್ತಾ ಇದ್ರೆ ನನ್ನ ಬಡ ಸೊಸೆ ಯಾಕೆ ಬರ್ತಾಳೆ? ಅದು ಎಲ್ಲೋ ಅದ್ರ ಬದುಕನ್ನ ನೋಡ್ಕೋತಾ ಇದೆ, ಅದಕ್ಕೂ ನಮಗೂ ಎಂತಹ ರಿಲೇಷನ್ನೂ ಇಲ್ಲ. ಅಂದ್ರೆ summer vacation ಗೆ ಹೋಗ್ತಾ ಇರೋದು ನಾವು ರಿಚ್ ಅವರೇ ಅಲ್ವಾ? ಹೌದು ಸುಲೋಚನಾ, ಆದ್ರೂ ನನ್ ಬಗ್ಗೆ ನನ್ನ ರಿಚ್ ಬಗ್ಗೆ ತಿಳಿದು ಕೂಡ ನೀವ್ ಹೀಗೆ ಮಾತಾಡೋದು ಏನು ಚೆನ್ನಾಗಿರಲ್ಲ. ಅದಲ್ಲ ಶಾರದಾ, ಮೊಮ್ಮಗಳು ಮೊಮ್ಮಗ ಅಂತ ಸೆಂಟಿಮೆಂಟು ನಿನಗಿರಲ್ವಾ ಹೇಳು? ನಾವೇ summer vacation ಇಂದ ಡ್ರಾಪ್ ಆಗ್ತೀವಿ, ನೀನು ಅವ್ರ ಜೊತೆ ಹೋಗ್ಬಾ. ನನ್ ದೃಷ್ಟಿನಲ್ಲಿ ಫ್ಯಾಮಿಲಿ ಅಂದ್ರೆ ನಾನು ನನ್ ಗಂಡ ಮಾತ್ರ. ನಾವಿಬ್ರೇ ಹೋದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ? ನಾವೆಲ್ಲ ಸೇರಿ ಹೋದ್ರೆ ಜಾಲಿಯಾಗಿರುತ್ತೆ, ಎಂಜಾಯ್ ಮಾಡಿದ ಹಾಗೂ ಇರುತ್ತೆ, ನಿಜವಾದ summer vacation ಮಾಡಿದ ಹಾಗೂ ಆಗುತ್ತೆ. ಅದಕ್ಕೆ ನಾನು ನಿಮ್ಮನ್ನ ಬಾ ಅಂತ ಕರಿತಾ ಇದ್ದೀನಿ. ಹೇಗ್ ಹೋಗೋಣ? ಹೇಗನ್ನೋದು ಪಕ್ಕದಲ್ಲಿಟ್ರೆ ಎಲ್ಲಿಗೆ ಹೋಗೋಣ ಅನ್ನೋದು ಮುಖ್ಯ. ಅದು ಮೊದಲಿಗೆ ಹೇಳಿ, ಎಲ್ಲಿಗೆ ಹೋಗೋಣ ಆಲೋಚಿಸಿ. ಊಟಿಗೆ ಹೋಗೋಣ ಶಾರದಾ, ಯಾವಾಗ್ಲೂ ಹೋಗ್ತಾ ಇರ್ತೀವಲ್ಲ ಊಟಿ, ಇನ್ನು ಏನಾದ್ರೂ ಹೇಳ್ರೆ. ಕೊಡೈಕೆನಾಲ್ಗೆ ಹೋಗೋಣ ಶಾರದಾ, ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಟೂ ಇಯರ್ಸ್ ಬ್ಯಾಕ್ ಹೋಗಿದ್ದೆ ಅಪರ್ಣ. ಮುಂಬೈ, ಗೋವಾ, ಇನ್ನು summer vacation ಗೆ ಹೋಗೋದು ಎಲ್ಲಿದೆ ಹೇಳು ಎಂದು ಅಪರ್ಣ, ಸುಲೋಚನಾ, ಶಾರದಾ ಮೂವರು ಮಾತನಾಡಿಕೊಳ್ತಾ ಇರ್ತಾರೆ. ಪ್ಯಾಂಟು ಶರ್ಟ್ ನಲ್ಲಿ ಇರುವ ಪ್ರಸಾದ್ ಆಗ್ಲೇ ಅವ್ರ ಹತ್ರಕ್ಕೆ ಕೂಲ್ ಡ್ರಿಂಕ್ಸ್ ತಗೊಂಡು ಬರ್ತಾನೆ. ಹಾಯ್ ಪ್ರಸಾದ್ ಬಾವಾ ಎಂದು ಸುಲೋಚನಾ ಕರೆಯುತ್ತಲೇ ಪ್ರಸಾದ್ ಬೆಚ್ಚಿ ಬೀಳುತ್ತಾನೆ. ಬಾವ ಅಲ್ಲ ತಾಯಿ, ಅಣ್ಣಯ್ಯ ಅಂತ ಕರಿ. ನಾನು ನಿನ್ನ ಸ್ನೇಹಿತೆಳಿಗೆ ಗಂಡ, ಬಾವ ಅಂತ ಕರಿಬಾರ್ದು. ನಾನು ಬಾವ ಅಂತ ಕರಿತಾ ಇದ್ರೆ ಶಾರದಕ್ಕಂಗೆ ಎಂತ ತೊಂದ್ರೆನೂ ಇಲ್ಲ, ತಮಗೆ ಮಾತ್ರ ಯಾಕೆ ತೊಂದ್ರೆ ಬಾವಾ? ಸುಲೋಚನಾ, ಯಾಕೆ ಪ್ರಸಾದ್ ಅಣ್ಣಯ್ಯನ ಹಾಗೆ ಕಷ್ಟ ಕೊಡ್ತಾ ಇದೀಯಾ? ನೀನ್ ಹಾಗೆ ಕರೆಯೋದು ಅಣ್ಣಂಗೆ ಇಷ್ಟವಿಲ್ಲದ ಹಾಗಿದೆ ಅಲ್ಲ. ಹೌದಮ್ಮ, ಸರಿಯಾಗಿ ಹೇಳ್ದೆ. ನೀವು ಬಂದ ಕೆಲ್ಸ ಆಗೋಯ್ತಲ್ಲ, ಇನ್ನು ಮೇಲೆ ಹೋಗಿ. ನಾನು ನನ್ನ ಫ್ರೆಂಡ್ಸು summer vacation ಬಗ್ಗೆ ಮಾತಾಡ್ತಾ ಇದ್ದೀವಲ್ಲ. ಹಾಗೆ ಹೋಗ್ತೀನಿ ಶಾರದಾ, ಇಲ್ಲ ಅಂದ್ರೆ ಚಿಕ್ಕ ಸಜೆಷನ್ನು. ಏನೋ ಅದು, summer vacation ಹೆಸರಿನಲ್ಲಿ ನೀವು ಇದುವರೆಗೂ ಎಲ್ಲ ದೇಶಕ್ಕೂ ಹೋಗಿದ್ದೀರಾ, ಒಂದು ಜಾಗವನ್ನು ಬಿಟ್ಟು. ಈ summer vacation ಗೆ ಹಾಗೆ ಸ್ಮಶಾನದಲ್ಲೇ ಇಟ್ಕೊಳ್ಳೋಣ, ಏನಂತೀರಾ ಎಂದು ಅನ್ನುತ್ತಲೇ ಅಪರ್ಣಾದೇವಿ ಸುಲೋಚನಾ ಅಲ್ಲಿಂದ ಹೊರಟು ಹೋಗುತ್ತಾರೆ. ಕೋಪದಿಂದ ಶಾರದಾ, ನೀವು ಮಾಡಿದ್ದೇನು ಚೆನ್ನಾಗಿಲ್ಲ ರೀ. ನೀನ್ ಮಾಡಿದ್ದು ಕೂಡ ನನಗೆ ಹಿಡಿಸ್ತಾ ಇಲ್ಲ ಶಾರದಾ. ಯಾಕೆ summer vacation ಪ್ಲಾನ್ ಮಾಡ್ಕೊಳ್ಳೋದು ತಪ್ಪು ಅಂತ ಇದ್ದೀರಾ ಏನೋ ನೀವು? ಪ್ಲಾನ್ ಮಾಡೋದು ತಪ್ಪು ಅಂತ ನಾನು ಅಂತ ಇಲ್ಲ ಶಾರದಾ. ಈ summer vacation ಫ್ಯಾಮಿಲಿ ಜೊತೆ ಹೋಗೋಣ ಅಂತ ಅಂದ್ಕೊಂಡಿದ್ವಲ್ಲ. ಹೌದು, ನಾವು ಕೂಡ ಅದೇ ಅಂತ ಇದೀನಲ್ಲ. ಮತ್ತೆ ನಮ್ಮ ಮಗ ಸೊಸೆ ಮೊಮ್ಮಗಳು ಮೊಮ್ಮಗ ಕೂಡ ಎಲ್ಲಿದ್ದಾರೆ ಶಾರದಾ?
ಅವ್ರ ಮನೇಲಿ ಇರ್ತಾರೆ, ನಮ್ಮ ಹತ್ರ ಯಾಕಿರ್ತಾರೆ? ನಾವು summer vacation ಅಲ್ಲೇ ಇರ್ತೀವಿ. ಇರ್ತೀವಿ ಶಾರದಾ, ಮಕ್ಕಳ ಜೊತೆ ಮಗ ಸೊಸೆ ಬಂದ್ರೇನೆ ನಾನು ಬರೋದು. ನನ್ನ ಮಾತು ಬಿಟ್ಬಿಟ್ಟು ನೀನೇ ವೆಕೇಶನ್ ಪ್ಲಾನ್ ಮಾಡ್ದೀಯ ಅಂದ್ರೆ ನಾನು ಸುಮ್ನಿರಲ್ಲ. ನೀನೇ ಹೋಗಿ ಮಗ ಸೊಸೆನ ಬಾ ಅಂತ ಕರಿಬೇಕು. ಏನು, ನಾನು ಆ ಬಡ ಸೊಸೆ ಮನೆಗೆ ಹೋಗ್ಬೇಕಾ? ಅವ್ರನ್ನ summer ವೆಕೇಶನ್ಗೆ ಹೋಗೋಣ ರೆಡಿಯಾಗಿ ಅಂತ ಹೇಳದ? ಬೇಕಿದ್ರೆ summer vacation ಕ್ಯಾನ್ಸಲ್ ಮಾಡ್ತೀನಿ ಹೊರತು ನಾನಂತೂ ಆ ಬಡ ಸೊಸೆ ಮನೆಗೆ ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ. ಅದು ಸರಿನೇ, ಮನೆಯಲ್ಲೇ ಇರೋಣ ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಎರಡು ದಿನ ಕಳೆಯುತ್ತದೆ. ಪ್ರಸಾದ್ ಶಾರದಳ ಜೊತೆ ಮಾತಾಡೋದಿಲ್ಲ, ಏನು ತಿಂತಾ ಇರ್ಲಿಲ್ಲ, ಏನು ಕುಡಿತಾ ಇರ್ಲಿಲ್ಲ. ಸೋಫಾದಲ್ಲಿ ಕೂತ್ಕೊಂಡಿದ್ದು ಬಿಡ್ತಾನೆ. ಕೋಪ ಬಂದ್ರು ಕಂಟ್ರೋಲ್ ಮಾಡ್ಕೋತಾ ಇರ್ತಾಳೆ ಶಾರದಾ. ಮಗ ಸೊಸೆಗಾಗಿ ನೀವ್ ಹೀಗೆ ನನ್ ಜೊತೆ ಮಾತನಾಡದೆ ತಿಂದೆ ಕುಡಿಯದೆ ಇರೋದು ನನಗಿಷ್ಟವಿಲ್ಲ, ನಿಮ್ಗಾಗಿ ಆದ್ರೂ ನಾನು ಹೋಗ್ತೀನಿ ಬಿಡಿ ಎಂದು ಹೇಳುತ್ತಾಳೆ ಶಾರದಾ. ಪ್ರಸಾದನಿಗೆ ಸಂತೋಷವಾಗುತ್ತದೆ. ಮೇಲಕ್ಕೆ ಮಾತ್ರ ಆ ಮಾತನ್ನು ಮಾತನಾಡದೆ ಅವನ ಸಂತೋಷವನ್ನು ತೋರಿಸದೆ ಗಾಂಭೀರ್ಯವಾಗಿರುತ್ತಾನೆ. ಇನ್ನು ತನ್ನ ರಿಚ್ ಕಾರ್ನಲ್ಲಿ ಶಾರದಾ ಬಡ ಸೊಸೆ ಅನಾಮಿಕಳ ಮನೆಗೆ ಹೋಗುತ್ತಾಳೆ. ಅಲ್ಲಿ ರಮೇಶು, Anamika, ಹರೀಶು, ಭವ್ಯರು ಶಾರದಳನ್ನು ನೋಡಿ ಎಷ್ಟೋ ಸಂತೋಷಿಸುತ್ತಾರೆ. ಮಗು ರಮೇಶು, summer ವೆಕೇಶನ್ಗೆ ಹೋಗೋಣ ಕಣೋ, ಮಕ್ಕಳನ್ನ ಕರ್ಕೊಂಡು ನಮ್ಮನೆಗ್ ಬಾ. ಅದು ಅತ್ತೆ, ಈಗಂತೂ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಎಲ್ಲ ನಾನೇ ಇಟ್ಕೋತೀನಿ, ನೀನು ಬಾ, ಮೊದ್ಲು ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ ಎಂದು ಶಾರದಾ ಹೇಳುತ್ತಲೇ ಎಲ್ಲರೂ ಕಾರಿನಲ್ಲಿ ಕೂತ್ಕೋತಾರೆ. ಕಾರು ಬಡ ಮನೆಯಿಂದ ಹೊರಟು ರಿಚ್ ಮನೆಗೆ ಸೇರ್ಕೊಳ್ಳುತ್ತೆ. ಪ್ರಸಾದ್ ಬಹಳ ಸಂತೋಷಿಸುತ್ತಾನೆ. ಎಲ್ಲರೂ ಸ್ವಲ್ಪ ಹೊತ್ತು ಮಾತನಾಡಿಕೊಳ್ತಾರೆ. summer ವೆಕೇಶನ್ಗೆ ಹಿಮಾಲಯಕ್ಕೆ ಹೋಗುತ್ತಾರೆ. ಎಲ್ಲಿ ನೋಡಿದರೂ ಹಿಮಗಿರಿಗಳೇ ಕಾಣಿಸುತ್ತಾ ಇರುತ್ತದೆ. ಚಳಿ ಪ್ರದೇಶವಾಗಿದ್ದರಿಂದ ಚಳಿ ಹೆಚ್ಚಾಗಿರುತ್ತೆ. ಎಲ್ಲರಿಗೂ ತಣ್ಣಗೆ ಅನ್ಸ್ತಾ ಇರುತ್ತೆ. ಮಕ್ಕಳು ಹರೀಶ್ ಭವ್ಯರು ಒಂದು ಕಡೆ ನಿಂತ್ಕೊಂಡು ಮಂಜನ್ನು ಬಾಲಿನ ಹಾಗೆ ಮಾಡ್ಕೊಂಡು ಆಡ್ಕೋತಾ ಇರ್ತಾರೆ. ಶಾರದಾ, ಪ್ರಸಾದರು, ರಮೇಶು, ಅನಾಮಿಕರು ನಾಲ್ವರು ಒಂದು ಕಡೆ ಕ್ಯಾಂಪ್ ಫೈರ್ ಹಾಕೊಂಡು ಚಳಿ ಕಾಯಿಸ್ತಾ ಇರ್ತಾರೆ. ಅವರ ಹತ್ರಕ್ಕೆ ನಗುತ್ತಾ ಮಕ್ಕಳು ಬರುತ್ತಾರೆ. ಅಜ್ಜಿ, ನಾನು ತಂಗಿ ಇದಕ್ಕೂ ಮೊದ್ಲು ಐಸನ್ನ ಬಾಲ್ ಮಾಡ್ಕೊಂಡು ಆಡ್ಕೊಂಡ್ವಿ, ಈಗ ನೀನು ಮಮ್ಮಿ ಆಡಿ. ಹೌದು ಅಜ್ಜಿ, ಆಡ್ಬೇಕು ಎಂದು ಮಕ್ಕಳು ರಮೇಶ್ ಪ್ರಸಾದರನ್ನು ಕೂಡ ಹಿಡಿದುಕೊಂಡಿದ್ದರಿಂದ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಐಸ್ ಬಾಲಿನಿಂದ ಕ್ಯಾಚ್ ಹಿಡಿತಾ ಇರ್ತಾರೆ. ಆಗ ಶಾರದಾ ತನ್ನಲ್ಲಿ ತಾನು, ಬಡ ಸೊಸೆದು ಮನೆಯಿಂದ ಹೋಗು ಅಂತ ಹೇಳಿದ್ರೆ ನನ್ ಮಗನ್ ಕೂಡ ಕರ್ಕೊಂಡ್ ಹೋಗ್ತೀಯಾ, ಈಗ ನೋಡು ಎಂದು ಅಂದುಕೊಂಡು ಐಸ್ ಬಾಲನ್ನು ದೂರದಲ್ಲಿ ಬಿಸಾಕುತ್ತಾಳೆ ಶಾರದಾ. ಬೇಕು ಅಂತ ಹೀಗೆ ಮಾಡಿದ್ದಾಳೆ ಅಂತ Anamika ಅರ್ಥ ಮಾಡಿಕೊಳ್ಳುತ್ತಾಳೆ. ಆದ್ರೂ ಸರಿ ಇಬ್ಬರು ಸ್ವಲ್ಪ ಹೊತ್ತು ಹಾಗೆ ಆಡ್ಕೋತಾರೆ. ಆ ನಂತರ ಎಲ್ಲರೂ ಹಾಗೆ ಹಿಮಗಿರಿಗಳನ್ನು ನೋಡ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ.
ಪ್ರಸಾದ್ ಮಾತ್ರ ಮಕ್ಕಳನ್ನು ಹಿಡ್ಕೊಂಡು ನಡೀತಾ ಇರ್ತಾನೆ. ಪ್ರಸಾದನಿಗೆ ಹೀಗೆ ಕುಟುಂಬವೆಲ್ಲ ಸೇರಿ ವೆಕೇಶನ್ಗೆ ಬರುವುದು ಬಹಳ ಸಂತೋಷವಾಗಿರುತ್ತೆ. ಮಕ್ಕಳೇ, ಇಂತಹ ಮಂಜಿನಲ್ಲಿ ನಡೀತಾ ಇದ್ರೆ ಹೇಗಿದೆ? ಬಹಳ ತಣ್ಣಗಿದೆ ತಾತಯ್ಯ. ನಾನಂತೂ ಇನ್ನೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ ತಾತಯ್ಯ. ಸ್ಕೂಲಲ್ಲಿ ಹಿಮಾಲಯದ ಬಗ್ಗೆ ಓದ್ಕೊಂಡಿದ್ದೆ, ಸಿನಿಮಾದಲ್ಲಿ ಹಿಮಾಲಯದ ಬಗ್ಗೆ ನೋಡಿದ್ದೆ ಹೊರತು ಹೀಗೆ summer vacation ಗೆ ಹಿಮಾಲಯಕ್ಕೆ ಬರ್ತೀನಿ ಅಂತ ಅಂದ್ಕೊಂಡೇ ಇರ್ಲಿಲ್ಲ. ಹಿಮಾಲಯಕ್ಕೆ summer vacation ಗೆ ಹೋಗೋಣ ಅಂತ ನಿಮ್ಮ ಅಜ್ಜಿ ಪ್ಲಾನ್ ಮಾಡಿದ್ದು ಕಣೋ, ಅದಕ್ಕೆ ಹೀಗೆ ಎಲ್ರನ್ನೂ ಕರ್ಕೊಂಡ್ ಬಂದಿದ್ದಾಳೆ ಎಂದು ಹೇಳುತ್ತಲೇ ಮಕ್ಕಳು ಅಲ್ಲೇ ನಿಂತು ಬಿಡುತ್ತಾರೆ. ಪ್ರಸಾದ್ ಅವರನ್ನ ನೋಡ್ತಾನೆ. ಅಂದ್ರೆ ಈ summer vacation ಆಗುತ್ತಲೇ ನಾವು ನಮ್ಮ ಮನೆಗೆ ಹೋಗ್ಬೇಕಾ ತಾತಯ್ಯ? ನಾವೆಲ್ರೂ ಜೊತೆ ಸೇರಿ ಇರುವ ಅವಕಾಶನೇ ಇಲ್ವಾ ತಾತಯ್ಯ ಎಂದು ಮಕ್ಕಳು ಅಮಾಯಕವಾಗಿ ದುಃಖ ಪಡುತ್ತಾ ಕೇಳುತ್ತಾ ಇರುವಾಗ ಮಕ್ಕಳನ್ನು ಹಾಗೆ ನೋಡಿದ ಮೇಲೆ ಶಾರದಳಿಗೆ ಅವರ ಮೇಲೆ ಪಾಪವೆನಿಸುತ್ತೆ. ಅವರ ಹತ್ತಿರಕ್ಕೆ ತಕ್ಷಣ ಬಂದು, ಇಲ್ಲ ಮಕ್ಕಳೇ ಇಲ್ಲ, ಇನ್ನು ಮೇಲಿಂದ ಎಲ್ರೂ ಕಲಿತೇ ಇರೋಣಮ್ಮ ಎಂದು ಹೇಳಿ ಮಕ್ಕಳನ್ನು ಹತ್ತಿರಕ್ಕೆ ಕರ್ಕೋತಾಳೆ. ಕೆಲವು ದಿನಕ್ಕೆ summer vacation ಅನ್ನು ಮುಗಿಸಿಕೊಂಡು ಮನೆಗೆ ಬಂದ ಮೇಲೆ ಎಲ್ಲರೂ ರಿಚ್ ಮನೆಯಲ್ಲೇ ಕಲಿತು ಇರುತ್ತಾರೆ. ಈ summer vacation ಶಾರದಳಿಗೂ ತನ್ನ ಮಗ ಸೊಸೆಗೂ ಮಧ್ಯೆ ಇರುವ ಚಿಕ್ಕ ಚಿಕ್ಕ ತಾರತಮ್ಯಗಳು ಕೂಡ ಇಲ್ಲದಂತೆ ಮಾಡುತ್ತದೆ. ಇನ್ನು ಎಲ್ಲರೂ ಕಲಿತು ಬೆರೆತು ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಹಾಡು ಹಗಲು ಮಟಮಟ ಮಧ್ಯಾಹ್ನ ಸೂರ್ಯ ಉರಿದು ಹೋಗ್ತಾ ಇರ್ತಾನೆ. ಕಡಿಮೆ ನೀರಿನಿಂದ ಹರಿಯುತ್ತಿರುವ ನೀರಿನ ಜರಿಯಲ್ಲಿ ಅತ್ತೆ ಸೊಸೆಯರು ಸೇರಿ ನೀರಿನಲ್ಲಿ ಕಪ್ಪೆಗಾಗಿ ಎದುರು ನೋಡ್ತಾ ಇರ್ತಾರೆ. ಅತ್ತೆ, ಇಷ್ಟು ಬಿಸಿಲಲ್ಲಿ ಕಪ್ಪೆಗಾಗಿ ಎದುರು ನೋಡೋದು ಅಗತ್ಯನಾ? ತುಂಬಾ ಅಗತ್ಯ ಸೊಸೆ. ಕಪ್ಪೆಗಳ ಮದುವೆ ಮಾಡ್ಬೇಕು ಅಂದ್ರೆ ಕಪ್ಪೆ ಬೇಕಲ್ವಾ? ನೀರಿನ ಬರ ಹೋಗೋದಕ್ಕೆ ಕಪ್ಪೆಗಳ ಮದುವೆ ಮಾಡೋದಂದ್ರೆ ಏನತ್ತೆ? ಕಪ್ಪೆಗಳಿಗೆ ಮದುವೆ ಮಾಡಿದ್ರೆ ಮಳೆ ಬರುತ್ತೆ, ಮಳೆ ಹೆಚ್ಚಾಗಿ ಬಿದ್ರೆ ಅಲ್ಲಿ ನೀರ್ ಬರುತ್ತೆ, ಬೆಳೆ ಬೆಳೆಯುತ್ತೆ, ಪ್ರಾಣಿಗಳು ಕೂಡ ಬದುಕ್ತವೆ, ನಾವು ಕೂಡ ಸಂತೋಷವಾಗಿ ಬದುಕ್ತೀವಲ್ಲ. ಅತ್ತೆ, ನಾವೀಗ ನಿಜ ಮಾತಾಡ್ಕೊಳ್ಳೋಣವಾ? ನಿಜ ಯಾವಾಗಾದ್ರೂ ಮಾತಾಡ್ಕೋಬಹುದು ಕಣೆ ಸೊಸೆ. ಮೊದಲು ಕಪ್ಪೆನ್ ಹಿಡ್ಕೋ. ಕಪ್ಪೆ ಹಿಡ್ಕೊಂಡ್ರೇನೆ ನಾವು ಇಲ್ಲಿಂದ ಮನೆಗ್ ಹೋಗೋದು, ಇಲ್ಲ ಅಂದ್ರೆ ಇಲ್ಲೇ. ಕಪ್ಪೆಗಳಿದ್ರೆ ಅಲ್ವಾ ಹಿಡ್ಕೊಳ್ಳೋದಕ್ಕೆ? ಈ ಕೆರೆನಲ್ಲಿರೋದೇ ಬಹಳ ಕಡಿಮೆ ನೀರು, ಮೇಲಾಗಿ ಆ ನೀರಲ್ಲಿ ಕಪ್ಪೆಗಳೇ ಇಲ್ಲ. ನನ್ ಮಾತನ್ ಕೇಳಿ ನಮ್ಮ ಊರಿಗೆ ಹೊರಟೋಗೋಣ ಬನ್ನಿ ಅತ್ತೆ. ಸೊಸೆ, ನಾವು ಹೇಗಾದ್ರೂ ಕಪ್ಪೆನ ತಗೊಂಡೇ ಹೋಗ್ಬೇಕು, ಇಲ್ಲ ಅಂದ್ರೆ ಊರ್ನವರ ಮುಂದೆ ನನ್ನ ಮರ್ಯಾದೆ ಹೋಗುತ್ತೆ. ನಿಮ್ ಮರ್ಯಾದೆ ಹೋಗೋದ್ರಲ್ಲಿ ಪಕ್ಕಕ್ಕೆ ಇಡಿಯತ್ತೆ. ಈ ಬಿಸಿಲಿಗೆ ನಮ್ ಪ್ರಾಣನೇ ಹೋಗೋದ್ರಲ್ಲಿದೆ. ಮೊದಲು ನಮ್ಮ ಪ್ರಾಣಗಳ ಬಗ್ಗೆ ಆಲೋಚಿಸಿ ಅತ್ತೆ.
ಬಿಸಿಲಿನ ಹೊಡೆತ ಬಿದ್ರೆ ನಿನ್ನನ್ನ ಪಟ್ನದ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಕಣೆ. ಮೊದ್ಲು ಕಪ್ಪೆನ್ ಹಿಡಿ, ಆ ಕಪ್ಪೆಗಳಿಗೆ ಮದುವೆ ಮಾಡ್ಬೇಕು, ಆಗ ಮಳೆ ಬರುತ್ತೆ, ಆಗ ನಮಗಿರುವ ನೀರಿನ ಬರ ಹೋಗುತ್ತೆ ಎಂದು ಅತ್ತೆ ಶಾರದ ಹೇಳುತ್ತಾ ಇದ್ದರೆ ರಂಗಯ್ಯ ಚಂದ್ರಯ್ಯ ಅನ್ನುವ ಇಬ್ಬರು ವ್ಯಕ್ತಿಗಳು ಕೋಲುಗಳು ಹಿಡಿದುಕೊಂಡು ಅತ್ತೆ ಸೊಸೆಯರ ಹತ್ರಕ್ಕೆ ಬರ್ತಾರೆ. ಕೋಪದಿಂದ ಅವರನ್ನ ನೋಡ್ತಾ, ಯಾರಮ್ಮ ನೀವು? ನಮ್ಮೂರಿನ ಕೆರೆಯಲ್ಲಿ ಏನ್ ಮಾಡ್ತಾ ಇದ್ದೀರಾ? ಮೊದಲು ನಾವು ಈ ಕೆರೆ ನೀರನ್ನ ಕುಡಿತಾ ಇರ್ತೀವಿ, ಅದ್ರಲ್ಲಿ ಇಬ್ರು ನಿಂತ್ಕೊಂಡು ಅಷ್ಟೆಲ್ಲ ಗಲೀಜ್ ಮಾಡ್ತಾ ಇದ್ದೀರಾ. ಗಲೀಜ್ ಮಾಡ್ತಾ ಇಲ್ಲ ಸ್ವಾಮಿ, ಎರಡು ಕಪ್ಪೆಗಳೇನಾದ್ರೂ ಸಿಗುತ್ತಾ ಅಂತ ನೋಡ್ತಾ ಇದೀವಿ. ನಿಮ್ಗೇನಾದ್ರೂ ಕಾಣಿಸಿದ್ರೆ ಸ್ವಲ್ಪ ಕಪ್ಪೆಗಳನ್ನ ಹಿಡ್ಕೊಳ್ಳಿ ಸ್ವಾಮಿ. ಚೆನ್ನಾಗಿದ್ದೀರಮ್ಮ ನೀವು, ಕಪ್ಪೆಗಳು ಈ ಕೆರೆನಲ್ಲಿ ಯಾಕಿರುತ್ತೆ? ಮತ್ತೆ ಎಲ್ಲಿರುತ್ತೆ ಸ್ವಾಮಿ? ನೀರೆಲ್ಲಿರುತ್ತೋ ಅಲ್ಲಿರುತ್ತೆ. ಇದನ್ನ ನೀರೇ ಅಂತಾರಲ್ವಾ ಅಯ್ಯ, ಅದಕ್ಕೆ ನೋಡ್ತಿದೀವಯ್ಯ ಎಂದು ಶಾರದ ಅನ್ನುತ್ತಲೇ ಚಂದ್ರಯ್ಯನಿಗೆ ಕೋಪ ಬರುತ್ತೆ. ಬಿರುಸಿನಿಂದ, ನೋಡಿದ್ ಸಾಕಮ್ಮ, ಇನ್ ಹೊರಡಿ, ಕಪ್ಪೆ ಇಲ್ಲ ಏನೂ ಇಲ್ಲ, ಕಪ್ಪೆ ಹಿಡ್ಕೋತಾರಂತೆ ಕಪ್ಪೆಗಳು, ಅವಕ್ಕೆ ಮದ್ವೆ ಮಾಡ್ತಾರಂತೆ, ಹೋಗಿ ಹೋಗಿ ಎಂದು ಗಟ್ಟಿಯಾಗಿ ಅನ್ನುತ್ತಲೇ ಶಾರದಾನಾಮಿಕರು ಆ ಕೆರೆಯಿಂದ ಹೊರಗೆ ಬರುತ್ತಾರೆ. ಇನ್ನು ತಮ್ಮ ಊರಿನ ಕಡೆಗೆ ನಡೆಯುತ್ತಾ ಇರ್ತಾರೆ. ಈಗ ಊರಿಗೆ ಹೋಗಿ ನಮ್ಮ ಊರಿನವರ ಮುಂದೆಲ್ಲ ಏನ್ ಹೇಳ್ಬೇಕೆ? ನೀರಿನ ಬರ ಇರೋದ್ರಿಂದ ಎಲ್ಲಿಯೂ ನೀರಿಲ್ಲ, ಅದಕ್ಕೆ ಕಪ್ಪೆಗಳು ಕೂಡ ಸಿಕ್ಕಿಲ್ಲ ಅಂತ ಹೇಳೋದೆ. ಕಪ್ಪೆಗಳೇ ಇಲ್ಲದಿದ್ದಾಗ ನಾವೇನ್ ಮಾಡ್ತೀವಿ ಅತ್ತೆ? ಇದ್ದದ್ದು ಇದ್ದ ಹಾಗೆ ಹೇಳಿದ್ರೆ ನಮಗ್ ಒಳ್ಳೇದು ಅನ್ಸುತ್ತೆ. ಸರಿ ಬಾ, ಸರ್ಪಂಚ್ ಸುಶೀಲಂಗೆ ನೀನೇ ಹೇಳ್ಬೇಕು, ನಾನಂತೂ ಏನು ಹೇಳಲ್ಲ. ಅಮ್ಮೋ, ನಾನು ಕೂಡ ಏನು ಹೇಳೋದಕ್ಕೆ ಬರಲ್ಲ ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ತಮ್ಮ ಊರಿಗೆ ಬರುತ್ತಾರೆ. ಸರ್ಪಂಚ್ ಸುಶೀಲನನ್ನು ನೋಡುತ್ತಾರೆ. ಇನ್ನು ಸರ್ಪಂಚ್ ಮನೆ ಹತ್ರ ಊರಿನವರ ಜೊತೆ ಪೂಜಾರಿ ರೆಡಿಯಾಗಿರ್ತಾನೆ. ಅತ್ತೆ ಸೊಸೆಯರು ಕಪ್ಪೆಗಳನ್ನು ಹಿಡ್ಕೊಂಡ್ ಬಂದಿದ್ದಾರೆ, ಎಲ್ರು ಚಪ್ಪಾಳೆ ಹೊಡಿರಿ ಎಂದು ಹೇಳುತ್ತಲೇ ಅಲ್ಲಿರುವವರೆಲ್ಲರೂ ಚಪ್ಪಾಳೆ ಹೊಡಿತಾರೆ. ಅತ್ತೆ ಸೊಸೆಯರಿಬ್ಬರು ಅಯೋಮಯದಿಂದ ಒಬ್ಬರನ್ನೊಬ್ರು ನೋಡ್ಕೋತಾರೆ. ಅತ್ತೆ ಸೊಸೆಯರೇ, ನೀವು ತಗೊಂಡ್ ಬಂದ ಕಪ್ಪೆಗಳನ್ನ ಪೂಜಾರಿಗೆ ತೋರಿಸಿ, ಅವರು ಮಂತ್ರಗಳು ಓದುತ್ತಾ ಕಪ್ಪೆಗಳಿಗೆ ಮದುವೆ ಮಾಡ್ತಾರೆ. ಕಪ್ಪೆಗಳ ನೀರಿನ ಬರದ ಜೊತೆ ಕಪ್ಪೆಗಳ ಬರ ಕೂಡ ಬಂದಿದೆ ಸುಶೀಲಾ. ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಊರಲ್ಲಿ ಒಂದು ಕೆರೆ ಹರಿತಾ ಇದ್ರೆ ಅಲ್ಲಿ ಹೋದ್ವಿ ಕಪ್ಪೆಗಾಗಿ. ಹುಡುಕಿ ಹುಡುಕಿ ಸುಸ್ತಾದ್ವಿ ಹೊರತು ಒಂದು ಕಪ್ಪೆ ಕೂಡ ಸಿಕ್ಕಿಲ್ಲ. ಹೌದು ಸರ್ಪಂಚ್ ಅವರೇ, ಒಂದು ಕಪ್ಪೆ ಕೂಡ ಇಲ್ಲ. ಮತ್ತೆ ಈಗ ಹೇಗೆ Anamika? ದೊಡ್ಡವರು ಕಣ್ರಿ, ನೀವೇನಾದ್ರೂ ಆಲೋಚಿಸ್ಬೇಕು ಎಂದು ಹೇಳುತ್ತಲೇ ಇನ್ನೀ ಮಾಡೋದಕ್ಕೆ ಏನೂ ಇಲ್ಲ ಅಂತ ಊರಿನವರೆಲ್ಲರೂ ಅಲ್ಲಿಂದ ಹೊರಟು ಹೋಗುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಬಡ ಸೊಸೆ Anamika ನೀರಿನ ಕೊಡವನ್ನು ನೆತ್ತಿ ಮೇಲೆ ಇಟ್ಕೊಂಡು ಕಾಡಿನ ಮಾರ್ಗದಿಂದ ಊರಿನ ಕಡೆಗೆ ಹೋಗ್ತಾ ಇರ್ತಾಳೆ. ದಾರಿಯಲ್ಲಿ ಒಂದು ಕಡೆ ಮಣ್ಣಿನ ಕೊಡವನ್ನು ಹಿಡಿದುಕೊಂಡು ಗಾಬರಿಯಾಗಿ ಹೋಗುತ್ತಾ ಇರುವ ಕಾವೇರಿಗೆ Anamika ಸಿಗುತ್ತಾಳೆ.
Anamika, ಒಂದ್ಸಲ ನಿಂತ್ಕೊಳ್ಳಿ ತಂಗಿ ಎಂದು ಹೇಳುತ್ತಲೇ Anamika ಕಾವೇರಿ ಮಾತನ್ನು ಕೇಳಿ ನಿಲ್ಲುತ್ತಾಳೆ. ಏನಾಯ್ತು ಕಾವೇರಕ್ಕ, ಯಾಕೆ ಅಷ್ಟು ಗಾಬರಿ ಆಗ್ತಾ ಇದೀಯಾ? ಯಾರೋ ಸ್ವಾಮಿಗಳ ಹಾಗಿದ್ದಾರೆ ತಂಗಿ, ಪಾಪ ಬಾಯಾರಿಕೆ ಬಾಯಾರಿಕೆ ಅಂತಿದ್ದಾರೆ. ಎಲ್ಲಿ ಕಾವೇರಕ್ಕ, ಹೋಗೋಣ ಬಾ. ದಾರಿಯಲ್ಲಿ ಇರುವ ಮರದ ಹತ್ರ ಬಿದ್ದೋಗಿದ್ರು ತಂಗಿ, ದಾಹ ದಾಹ ಅಂತ ಇದ್ದಾರೆ. ಹೇಗೂ ನೀನು ಮನೆಗೆ ಹೋಗ್ತಾ ಇದೀಯಲ್ಲ, ಪಾಪ ಆ ಸ್ವಾಮೀಜಿಗೆ ದಾಹ ತೀರ್ಸೆ, ಸ್ವಲ್ಪ ಪುಣ್ಯ ಬರುತ್ತೆ. ಹಾಗೆ ಕಾವೇರಕ್ಕ, ಈಗ್ಲೇ ಆ ಮರದ ಹತ್ರ ಹೋಗ್ತೀನಿ, ನೀನ್ ಹೋಗಿ ನೀರ್ ತಗೊಂಬ ಹೋಗು ಎಂದು ಹೇಳಿ ಅಲ್ಲಿಂದ Anamika ಆ ಮರದ ಹತ್ರ ಬರುತ್ತಾಳೆ. ಕಾವೇರಿ ಹೇಳಿದ ಹಾಗೆಯೇ ಆ ಮರದ ಕೆಳಗೆ ಒಬ್ಬ ಸ್ವಾಮೀಜಿ ಬಿದ್ದು ಹೋಗಿರುತ್ತಾನೆ. Anamika ಗಾಬರಿಯಾಗುತ್ತಾಳೆ. ಸ್ವಾಮಿಗೆ ನೀರನ್ನು ಕುಡಿಸುತ್ತಾಳೆ. ಇನ್ನು ನೀರನ್ನು ಕುಡಿದ ನಂತರ ಸ್ವಾಮೀಜಿ ಎಷ್ಟೋ ಸಂತೋಷಿಸುತ್ತಾನೆ. ಬಹಳ ಸಂತೋಷ ತಾಯಿ ಎಂದು ಅನ್ನುತ್ತಾ ಇರುವಾಗಲೇ ನೀರಿನ ಕೊಡದ ಜೊತೆ ಅತ್ತೆ ಶಾರದ ಕೂಡ ಅಲ್ಲಿಗೆ ಬರುತ್ತಾಳೆ. Anamika ಕೊಡದಲ್ಲಿರುವ ಸ್ವಲ್ಪ ನೀರನ್ನು ನೋಡಿ ಶಾರದಾ ಕೋಪ ತರಿಸ್ಕೋತಾಳೆ. ಸ್ವಾಮಿ ಅವರೇ, ನಾನು ಹೀಗೆ ಅಂತೀನಿ ಅಂತ ನೀವು ತಪ್ಪಂದ್ಕೋಬೇಡಿ ಸ್ವಾಮಿ. ಮೊದಲೇ ನೀರಿನ ಬರದಿಂದ ಊರೆಲ್ಲ ಒದ್ದಾಡ್ತಾ ಇದೆ. ಒಬ್ಬ ಸ್ವಾಮಿಗೆ ಅರ್ಧ ಕೊಡ ನೀರನ್ನು ಸುರಿತೀಯಾ? ಇನ್ನು ಮಕ್ಕಳು ನಾವು ಏನ್ ಕುಡಿತೀವೆ? ಅಯ್ಯೋ ಅತ್ತೆ, ಆಪತ್ತಿನಲ್ಲಿರೋರಿಗೆ ಕೈಲಾದಂತ ಸಹಾಯ ಮಾಡಿ ಕಾಪಾಡ್ಬೇಕು ಅಂತ ನೀವೇ ಹೇಳಿದ್ರಲ್ವಾ? ಈಗ ಏನು ಮತ್ತೆ ಹೀಗೆ ಮಾತಾಡ್ತಾ ಇದ್ದೀರಾ? ಸೊಸೆ, ನಾನಾಗ ಹೇಳಿದ್ದೆ ಅಂದ್ರೆ ಆಗ ನಮ್ಮ ಪರಿಸ್ಥಿತಿ ಎಲ್ಲ ಚೆನ್ನಾಗಿತ್ತು. ಯಾವ ಬರನೂ ನಮ್ಗಿರ್ಲಿಲ್ಲ, ಯಾವ ಕಷ್ಟವನ್ನು ಪಟ್ಟಿದ್ದಾಗ್ಲಿ ತೊಂದ್ರೆ ಪಟ್ಟಿದ್ದಾಗ್ಲಿ ಇಲ್ಲ. ಮತ್ತೆ ಬಿಸಿಲು ಕಾಲದಲ್ಲಿ ನಮಗೆ ಏರ್ಪಟ್ಟ ಪರಿಸ್ಥಿತಿ ನೋಡ್ತಾ ಇದೆಯಲ್ಲ, ನಮ್ಮ ಹತ್ರ ಮಾಯಾ ಫ್ರಿಡ್ಜ್ ಆಗ್ಲಿ ಮಾಯಾ ಕೊಡವಾಗ್ಲಿ ಏನು ಇಲ್ವಲ್ಲ ಸೊಸೆ. ಸ್ವಲ್ಪ ನೀರ್ ಹೋದ್ರೆ ಬಹಳ ನೀರು ಕೊಡೋದಕ್ಕೆ. ಸರಿ ಅತ್ತೆ, ನಾನು ಹೋಗಿ ಮತ್ತೆ ಕೊಡದು ತುಂಬಾ ನೀರ್ ತರ್ತೀನಿ, ನೀವು ಮನೆಗೆ ಹೋಗಿ. ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಕ್ಷಮಿಸಿ ಸ್ವಾಮೀಜಿ, ಊರಲ್ಲಿ ಏರ್ಪಟ್ಟ ನೀರಿನ ಬರದಿಂದ ನಮ್ಮತ್ತೆ ಹಾಗೆ ಮಾತಾಡಿದ್ರು ಅಷ್ಟೇ ಹೊರತು ನಿಮ್ ಮೇಲೆ ಯಾವ ಕೋಪದಿಂದಲ್ಲ, ನನ್ ಮೇಲಿಂದ ಪ್ರೇಮದಿಂದ. ಮತ್ತೆ ನಾನು ಈ ಇಷ್ಟು ಬಿಸಿಲಿನಲ್ಲಿ ಕಷ್ಟಪಡೋದೇನಕ್ಕೆ ಅಂತ ಹಾಗಂದ್ರು ಅಷ್ಟೇ. ನನಗೆ ಎಂತಹ ಕಷ್ಟನೂ ಇಲ್ಲ ತಾಯಿ. ಇದಕ್ಕೂ ಮೊದಲು ಮಾತನಾಡುತ್ತಾ ನಿಮ್ಮ ಅತ್ತೆ ಮಾಯಾ ಕುಂಡ ಆಗ್ಲಿ ಮಾಯಾ ಫ್ರಿಡ್ಜ್ ಆಗ್ಲಿ ಇಲ್ಲ, ಸ್ವಲ್ಪ ನೀರು ಹಾಕಿದ್ರೆ ನಮಗೆ ಬಹಳ ನೀರು ಸರಿಹೊಂದುವಂತ ನೀರ್ ಕೊಡೋದಕ್ಕೆ ಅಂತ ಅಂದ್ರಲ್ವಾ? ಹೌದು ಸ್ವಾಮಿ, ನೀವು ಎದುರಿಸುತ್ತಿರುವ ನೀರಿನ ಬರ ತೀವ್ರ ಸ್ಥಾಯಿಯಲ್ಲಿದೆ ಅಂತ ನನಗೆ ಅರ್ಥವಾಯ್ತು. ಈಗ ನಾನು ನಿಮಗೆ ಒಂದು ಮಾಯಾ ಫ್ರಿಡ್ಜ್ ಅನ್ನು ಕೊಡ್ತೀನಿ. ಅದರಲ್ಲಿ ಒಂದು ಗ್ಲಾಸ್ ನೀರು ಹೊಯ್ದರೆ ಸಾಕು, ನಿನಗೆ ಬೇಕಾದಷ್ಟು ನೀರು ಬರುತ್ತೆ. ಒಳ್ಳೆ ಮನಸ್ಸಿನಿಂದ ಇತರರ ದಾಹವನ್ನು ಕೂಡ ತೀರಿಸಿ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಸ್ವಾಮೀಜಿ ಕಣ್ಣು ಮುಚ್ಕೊಂಡು ಮಂತ್ರ ಓದುತ್ತಾನೆ. ಒಂದು ಮಾಯಾ ಫ್ರಿಡ್ಜ್ ಅನಾಮಿಕಳ ಮುಂದೆ ಪ್ರತ್ಯಕ್ಷವಾಗುತ್ತೆ. ಸ್ವಾಮೀಜಿ ಕಣ್ಣು ತೆಗೆದು ಆ ಮಾಯಾ ಫ್ರಿಡ್ಜ್ ಅನ್ನು ನೋಡುತ್ತಾನೆ.
ನಾನು ನೋಡುತ್ತಿರುವ ಹಾಗೆಯೇ ಈ ಮಾಯಾ ಫ್ರಿಡ್ಜ್ ಅನ್ನು ಪರೀಕ್ಷಿಸಿ ನೋಡು ತಾಯಿ ಎಂದು ಸ್ವಾಮೀಜಿ ಹೇಳುತ್ತಾನೆ. ಹಾಗೆ ಸ್ವಾಮಿ ಎಂದು Anamika ತಕ್ಷಣ ಅಲ್ಲಿರುವ ಮಾಯಾ ಫ್ರಿಡ್ಜ್ ಡೋರ್ ತೆಗೆದು ಸ್ವಲ್ಪ ನೀರನ್ನು ಸುರಿಯುತ್ತಾಳೆ. ಅಷ್ಟೇ, ಫ್ರಿಡ್ಜ್ ಒಳಗಿಂದ ಬಹಳ ನೀರು ಹೊರಗೆ ಬರುತ್ತೆ. ಸುತ್ತಮುತ್ತಲಿನಲ್ಲಿ ಒಣಗಿ ಹೋದ ಮರಗಳಿಗೆ ಕೂಡ ನೀರು ಹೋಗುತ್ತೆ. ಆಗ ತಕ್ಷಣ ಮರಗಳೆಲ್ಲ ಹಸಿರಾಗಿ ಬದಲಾಗುತ್ತೆ. ಅದೆಲ್ಲ ನೋಡಿದ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಅಯ್ಯೋ ಸ್ವಾಮಿ, ಮಾಯಾ ಫ್ರಿಡ್ಜ್ ಅನ್ನು ಕೊಟ್ಟು ನಮ್ಮನ್ನ ನೀರಿನ ಬರದಿಂದ ಕಾಪಾಡಿದ್ರಿ. ನಾವು ಬದುಕಿರುವಷ್ಟು ನಿಮ್ಮನ್ನ ನೆನಪಿಟ್ಕೋತೀವಿ, ನಿಮ್ಗೆ ಗುಡಿ ಕಟ್ಟಿ ಪೂಜಿಸ್ತೀವಿ ಸ್ವಾಮಿ. ನನಗೇನು ಮಾಡ್ಬೇಡ ತಾಯಿ, ದಾಹ ಅಂತ ಯಾರು ಬಂದ್ರು ದಯದಿಂದ ನೀರು ಕೊಡಿ ಸಾಕು, ಪುಣ್ಯ ಕಟ್ಕೊಳ್ಳಿ, ಹಳೆ ಜನ್ಮದ ಪಾಪಗಳಿಂದ ಹೊರಗೆ ಬನ್ನಿ. ತಪ್ಪದೆ ಸ್ವಾಮಿ. ಇನ್ನು ಆ ಸ್ವಾಮೀಜಿ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಸಂತೋಷ ಪಡುತ್ತಾ ಹಗುರವಾಗಿರುವ ಆ ಮಾಯಾ ಫ್ರಿಡ್ಜ್ ಅನ್ನು ಎತ್ಕೊಂಡು ಮನೆಗೆ ಬರುತ್ತಾಳೆ. ಮನೆ ಹತ್ತಿರ ಇರುವ ಶಾರದಾ ಪ್ರಸಾದ್, ರಮೇಶ್, ಮಕ್ಕಳು ಹರೀಶ್, ಭವ್ಯರು Anamika ತೆಗೆದುಕೊಂಡು ಬಂದ ಫ್ರಿಡ್ಜ್ ಅನ್ನು ನೋಡ್ತಾರೆ. ಶಾಕ್ ಆಗಿ ಹೋಗುತ್ತಾರೆ. ಸೊಸೆ, ಈ ಫ್ರಿಡ್ಜ್ ಎಲ್ಲಿಂದೆ? ಅತ್ತೆ, ಇದು ಮಾಯಾ ಫ್ರಿಡ್ಜು. ತನ್ನ ನೀರಿನ ದಾಹ ತೀರ್ಸೋದಿಕ್ಕೆ ಆ ಸ್ವಾಮೀಜಿ ತನಗಿರುವ ಮಾಯಾಶಕ್ತಿಯಿಂದ ಇದನ್ನ ನಮಗ್ ಕೊಟ್ರು. ಇದರಿಂದ ನಾವೇನು ಮಾಡಬಹುದು ಸೊಸೆ? ನೀರಿನ ಬರದಿಂದ ನಮ್ಮನ್ನು ನಾವು ಕಾಪಾಡಿಕೊಳ್ಳುತ್ತಾ ಊರಿನವರನ್ನು ಕೂಡ ಕಾಪಾಡ್ಕೋಬಹುದು ಮಾವಯ್ಯ. ಅದ್ ಹೇಗೆ Anamika, ಈ ಒಂದು ಫ್ರಿಡ್ಜ್ನಿಂದ ಊರಿನಲ್ಲಿ ಎಲ್ಲ ಕಡೆ ಇರುವ ನೀರಿನ ಬರವನ್ನು ಹೇಗೆ ತೀರಿಸ್ತೀವಿ? ಇದು ಮಾಯಾ ಫ್ರಿಡ್ಜ್ ಕಣ್ರಿ, ಇದಕ್ಕೆ ಒಂದು ಗ್ಲಾಸ್ ನೀರ್ ಹಾಕಿದ್ರೆ ಸಾಕು, ನಮ್ಗೆ ಬೇಕಾದಷ್ಟು ನೀರು ಬರುತ್ತೆ. ಆ ನೀರೆಲ್ಲ ಸ್ವಚ್ಛವಾದದ್ದು. ಆ ನೀರು ಕುಡಿದ್ರೆ ಎಂತಹ ಅನಾರೋಗ್ಯ ಕೂಡ ಇರಲ್ಲ, ಕಾಲ್ ನೋವು ಮೈ ನೋವು ಏನೂ ಇರೋದಿಲ್ಲ. ಒಂದು ವಿಧದಿಂದ ಹೇಳ್ಬೇಕು ಅಂದ್ರೆ ಈ ಮಾಯಾ ಫ್ರಿಡ್ಜ್ ನಮ್ಮ ಪಾಲಿಗೆ ಸಂಜೀವಿನಿ. ಅಂದ್ರೆ ಅದನ್ನ ಹಾಳು ಮಾಡದೆ ಕಣ್ಣಿನ ರೆಪ್ಪೆ ಹಾಗೆ ನೋಡ್ಕೋಬೇಕು. ಹೌದು ಅಣ್ಣಯ್ಯ, ಒಂದ್ಸಲ ನೀನು ನೀರನ್ನು ತೋರ್ಸು. ಹೌದು ಸೊಸೆ, ಒಂದ್ಸಲ ನೀರ್ ತೋರ್ಸು. ಅಂದ್ರೆ ಹೋಗಿ ಒಂದು ಗ್ಲಾಸ್ ತುಂಬಾ ನೀರ್ ತಗೊಂಡ್ ಬನ್ನಿ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾ ಅಲ್ಲಿಂದ ಒಳಗಡೆಗೆ ಹೋಗಿ ಗ್ಲಾಸ್ ತುಂಬಾ ನೀರನ್ನು ತಂದು ಅನಾಮಿಕಳಿಗೆ ಕೊಡ್ತಾಳೆ. Anamika ಫ್ರಿಡ್ಜ್ ಡೋರ್ ತೆಗೆದು ನೀರನ್ನು ಆ ಫ್ರಿಡ್ಜ್ ಅಲ್ಲಿ ಸುರಿಯುತ್ತಾಳೆ. ಅಷ್ಟೇ, ಫ್ರಿಡ್ಜ್ ಒಳಗಿಂದ ಮಾಯಾ ನೀರು ಹೊರಗೆ ಚಿಮ್ಮುತ್ತಾ ಇರುತ್ತದೆ. ಅದನ್ನು ನೋಡಿ ಮಕ್ಕಳು ಹರೀಶ್ ಭವ್ಯರು ಎಷ್ಟೋ ಸಂತೋಷ ಪಡುತ್ತಾರೆ. ದಾರಿ ಮಧ್ಯೆ ಹರಿಯುತ್ತಿರುವ ನೀರನ್ನು ನೋಡಿ ಊರಿನವರು ನೀರನ್ನು ಹಿಡ್ಕೋತಾರೆ. ಹಾಗೆ ಆ ಸ್ವಾಮೀಜಿ ಮಹಿಮೆಯ ಕಾರಣದಿಂದ, ಅನಾಮಿಕಳಿಗಿರುವ ದಯೆಯ ಕಾರಣದಿಂದ ಆ ಊರಿನಲ್ಲಿರುವ ನೀರಿನ ಬರ ಕಳೆದು ಹೋಗುತ್ತದೆ. ಅದಕ್ಕೆ ಕಾರಣ ಸೊಸೆಯ ಮಾಯಾ ಫ್ರಿಜ್ಜೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.